ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜಗತ್ನಲ್ಲಿ ಈಗ ಒಂದು ಹೊಸ ಮಾತು ಟ್ರೆಂಡ್ ಆಗ್ತಾ ಇದೆ. ಅದೇನಪ್ಪ ಅಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ಮಾತು ಕೇಳಿ ಯಾರಾದರೂ ಅದನ್ನ ನಿಜ ಅಂತ ನಂಬ್ತಾರೆ ಅಂದ್ರೆ ಅಂಥವರು ಶತಮೂರ್ಖರು ಅನ್ನೋದನ್ನ ತಕ್ಷಣಕ್ಕೆ ತಿಳ್ಕೊಂಡ್ಬಿಡ್ಬೋದು ಅನ್ನೋದು. ಹೌದು, ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸನ್ನು ಆಗಸ್ಟ್ ಒಂದನೇ ತಾರೀಕಿನಿಂದಲೇ ಜಾರಿ ಮಾಡ್ತೀವಿ, ಭಾರತದ ಆರ್ಥಿಕತೆಯ ಡೌನ್ಫಾಲ್ ಆರಂಭ, ಭಾರತದ ಜೊತೆ ಇನ್ಮುಂದೆ ಯಾವುದೇ ನೆಗೋಷಿಯೇಷನ್ ಇಲ್ಲ ಅಂತ ಹಾರಾಡಿದ್ದ ಡೊನಾಲ್ಡ್ ಟ್ರಂಪ್ ಅವರ ಬೆಂಬಲಿಗರ ಸ್ಥಿತಿ ಈಗ ಇಂಗು ತಿಂದ ಮಂಗನ ಹಾಗಾಗ್ಬಿಟ್ಟಿದೆ. ಹೌದು, ಡೊನಾಲ್ಡ್ ಟ್ರಂಪ್ ಅವರು ಈಗ ಮತ್ತೆ ತನ್ನ ಮಾತು ಉಳಿಸ್ಕೊಳ್ಳೋಕೆ ಆಗದೆ ನಿಂತಲ್ಲೇ ಪಲ್ಟಿ ಹೊಡೆದಿದ್ದಾರೆ. ಹೌದು, ಈಗಾಗಲೇ ಆಗಸ್ಟ್ ಒಂದರ ಡೆಡ್ಲೈನ್ನಿಂದ ಪಲ್ಟಿ ಹೊಡೆದಿರುವ ಡೊನಾಲ್ಡ್ ಟ್ರಂಪ್ ಈಗ ಮತ್ತೊಂದು ಸುಳ್ಳು ಹೇಳಿ ಜಗತ್ತಿನ ಮುಂದೆ ಸಂಪೂರ್ಣವಾಗಿ ಬೆತ್ತಲಾಗಿ ಹೋಗಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ರಾಯ್ಟರ್ ಪತ್ರಿಕೆಯ ಆರ್ಟಿಕಲ್ ನೋಡ್ತಾ ಇರ್ಬೋದು. ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ವಿಧಿಸಿರುವ ಆರ್ಥಿಕ ನೀತಿಗಳಿಗೆ ಹೆದರಿ ಭಾರತದ ಆಯಿಲ್ ಕಂಪನಿಗಳು ರಷ್ಯಾದಿಂದ ಕ್ರೂಡ್ ಆಯಿಲ್ ಖರೀದಿ ಮಾಡೋದನ್ನು ನಿಲ್ಲಿಸಿವೆ ಮತ್ತು ಭಾರತದ ಕಡೆಯಿಂದ ಇದೊಂದು ಉತ್ತಮವಾದ ನಡೆ ಅಂತ ಸುಳ್ಳು ಸ್ಟೇಟ್ಮೆಂಟ್ ಒಂದನ್ನು ಕೊಟ್ಟಿದ್ರು. ಅವರ ಈ ಒಂದು ಸುಳ್ಳು ಸ್ಟೇಟ್ಮೆಂಟ್ಗೆ ತಕ್ಷಣ ಆಕ್ಟಿವ್ ಆದ ನಮ್ಮ ಭಾರತ ಸರ್ಕಾರ ಎಕ್ಸ್ಟರ್ನಲ್ ಮಿನಿಸ್ಟ್ರಿ ಸ್ಪೋಕ್ಸ್ ಪರ್ಸನ್ ಆಗಿರುವ ನಮ್ಮ ರಣಧೀರ್ ಜೈಸ್ವಾಲ್ ಅವರ ಹತ್ರ ಸುದ್ದಿಗೋಷ್ಠಿಯೊಂದನ್ನು ಮಾಡಿಸಿ, ನಾವು ನಮ್ಮ ಭಾರತೀಯ ಕಂಪನಿಗಳಿಗೆ ರಷ್ಯಾದಿಂದ ಕ್ರೂಡ್ ಆಯಿಲ್ ಖರೀದಿಸದಂತೆ ಯಾವುದೇ ರೀತಿಯ ಆದೇಶ ನೀಡಿಲ್ಲ ಮತ್ತು ರಷ್ಯಾದ ಜೊತೆ ನಮ್ಮ ವ್ಯಾಪಾರ ಮತ್ತು ಗೆಳೆತನ ಅದು ನಮ್ಮ ನ್ಯಾಷನಲ್ ಇಂಟ್ರೆಸ್ಟ್ ಮತ್ತು ಭಾರತದ ಸ್ವತಂತ್ರ ನೀತಿ ಅಂತ ಹೇಳಿ ಟ್ರಂಪ್ನ ಗಾಯಕ್ಕೆ ಇನ್ನೊಂದು ಬರೆಯನ್ನು ಎಳೆದು ಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಒಂದು ಕಡೆ ಡೊನಾಲ್ಡ್ ಟ್ರಂಪ್ಗೆ ನಾನು ಭಾರತದ ಮೇಲೆ ಇಷ್ಟೊಂದು ದೊಡ್ಡ ಟ್ಯಾರಿಫ್ ಹಾಕಿದ್ರೂ ಕೂಡ ಭಾರತ ಅದಕ್ಕೆ ಕ್ಯಾರೆ ಅನ್ನಲಿಲ್ಲ ಮತ್ತು ಯಾರೊಬ್ಬರನ್ನು ಕೂಡ ನಮ್ಮ ಜೊತೆ ಒಪ್ಪಂದ ಮಾಡೋದಕ್ಕೆ ಭಾರತ ಕಳಿಸಲಿಲ್ಲ ಅನ್ನೋ ಫ್ರಸ್ಟ್ರೇಷನ್ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಭಾರತ ಪಾಕಿಸ್ತಾನ ಯುದ್ಧ ವಿರಾಮಕ್ಕೆ ಡೊನಾಲ್ಡ್ ಟ್ರಂಪ್ ಕಾರಣ ಅಲ್ಲ ಅಂತ ಸ್ವತಃ ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳು ಅದು ಕೂಡ ಭಾರತದ ಸಂಸತ್ತಿನ ಒಳಗೆ ನಿಂತು ಓಪನ್ ಆಗಿ ಹೇಳಿಕೆ ಕೊಟ್ಟಿರೋದು. ಹೌದು, ನೇರವಾಗಿ ಇದು ಡೊನಾಲ್ಡ್ ಟ್ರಂಪ್ ಅವರಿಗೆ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡಿದ ಹಾಗಾಗಿದೆ. ಹೌದು, ಡೊನಾಲ್ಡ್ ಟ್ರಂಪ್ ಅವರು ಅಷ್ಟೊಂದು ಮಟ್ಟಿಗೆ ಫ್ರಸ್ಟ್ರೇಟ್ ಆಗಿ ಭಾರತದ ಮೇಲೆ ಉರ್ಕೊಳ್ಳೋದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದರೆ, ತನ್ನ ಕೈಯಲ್ಲಿ ಏನೇ ಮಾಡಿದ್ರೂ ನಿಲ್ಸೋಕೆ ಆಗದೆ ಹೋದ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ. ಹೌದು ಸ್ನೇಹಿತರೆ, ಯುದ್ಧ ಮಾಡ್ತಾ ಇರೋದು ರಷ್ಯಾ ದೇಶವೇ ಆದರೂ ಅದಕ್ಕೆ ಆರ್ಥಿಕ ಶಕ್ತಿಯಾಗಿ ಬೆಂಬಲಕ್ಕೆ ನಿಂತಿರೋದು ನಮ್ಮ ಭಾರತ ಮತ್ತು ಚೀನಾ ದೇಶಗಳು. ಅದರಲ್ಲೂ ನಮ್ಮ ಭಾರತ ಮತ್ತು ರಷ್ಯಾ ದೇಶಗಳು ಯುದ್ಧ ಶುರುವಾದಾಗಿನಿಂದ ಅಮೆರಿಕನ್ ಡಾಲರನ್ನು ಸ್ಕಿಪ್ ಮಾಡಿ ತನ್ನದೇ ಆದ ರುಬೆಲ್ ಮತ್ತು ರೂಪಾಯಿಗಳಲ್ಲಿ ವ್ಯವಹಾರ ವಹಿವಾಟು ನಡೆಸ್ತಾ ಇವೆ. ಇದು ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕಕ್ಕೆ ನುಂಗಲಾರದಂತಹ ಒಂದು ತುತ್ತಾಗಿದೆ. ಯಾಕಂದರೆ ಅಮೆರಿಕದ ಬಳಿ ಇರುವ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಅಂದರೆ ಅದು ಅವರ ಡಾಲರ್. ಯಾವ ದಿನ ಡಾಲರ್ನ ಬೇಡಿಕೆ ಅರ್ಧಕ್ಕರ್ಧ ಕಡಿಮೆ ಆಗುತ್ತೋ ಆ ದಿನ ಅಮೆರಿಕ ದೇಶ ಬ್ಯಾಂಕ್ ಕರಪ್ಟ್ ಆಗಿ ದಿವಾಳಿ ಎದ್ದೋಗುತ್ತೆ. ಹೌದು ಸ್ನೇಹಿತರೆ, ನಮ್ಮ ದೇಶದ ಹಾಗೆ ಅಮೆರಿಕದ ಆರ್ಥಿಕತೆ ವಿಭಿನ್ನ ಕ್ಷೇತ್ರಗಳ ಮೇಲೆ ನಿಂತಿಲ್ಲ. ಅವರ ಆರ್ಥಿಕತೆ ನಿಂತಿರೋದು ಕೇವಲ ಡಾಲರ್ಸ್, ವೆಪನ್ಸ್ ಮತ್ತು ಟೆಕ್ನಾಲಜಿಯ ಮೇಲೆ. ಭಾರತ, ರಷ್ಯಾ ಮತ್ತು ಚೀನಾ ಹಾಗೂ ಬ್ರೆಜಿಲ್ ದೇಶಗಳು ಕೂಡ ಈಗಾಗಲೇ ಅಮೆರಿಕನ್ ಡಾಲರನ್ನು ಬಿಟ್ಟು ತಮ್ಮದೇ ಆದ ಓನ್ ಕರೆನ್ಸಿಯಲ್ಲಿ ವ್ಯಾಪಾರ ವಹಿವಾಟು ನಡೆಸೋದಕ್ಕೆ ಮುಂದಾಗಿವೆ. ಇನ್ನು ವೆಪನ್ಸ್ ವಿಚಾರಕ್ಕೆ ಬಂದರೆ ನಾವು ಅರವತ್ತೈದು ಪರ್ಸೆಂಟ್ ವೆಪನ್ಗಳನ್ನು ರಷ್ಯಾ ದೇಶದಿಂದಲೇ ಖರೀದಿ ಮಾಡ್ತೀವಿ. ಹಾಗೆಯೇ ಅಮೆರಿಕ ದೇಶ ತನ್ನ ಬಳಿ ಇರುವ ಟೆಕ್ನಾಲಜಿ ಬಲದಲ್ಲಿ ಹಾರಾಡೋದಾದರೆ ಅವರ ಗೂಗಲ್, ಫೇಸ್ಬುಕ್, ಅಮೆಜಾನ್, ಮೈಕ್ರೋಸಾಫ್ಟ್ ಮುಂತಾದ ಹತ್ತಾರು ಕಂಪನಿಗಳ ವಾರ್ಷಿಕ ಆದಾಯದ ಶೇಕಡ ಇಪ್ಪತ್ತೈದರಷ್ಟು ನಮ್ಮ ಭಾರತೀಯ ಯೂಸರ್ಗಳಿಂದನೇ ಬರ್ತಾ ಇರೋದು. ನಾವು ಕೂಡ ಡೊನಾಲ್ಡ್ ಟ್ರಂಪ್ನ ಹಾಗೆ ಈ ಕಂಪನಿಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ಟ್ಯಾರಿಫ್ ಜಾಸ್ತಿ ಮಾಡಿದರೆ ಭಾರತದ ಬೆನ್ನಿಗೆ ಹೊಡೆಯಲು ಹೋಗಿ ತನ್ನದೇ ಕೆನ್ನೆಗೆ ನಾಲ್ಕು ಹೊಡೆಸ್ಕೊಂಡು ವಾಪಸ್ ಬಂದ ಹಾಗಾಗ್ತದೆ ಅಷ್ಟೇ. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷರು ಯಾರೇ ಆಗಿರಲಿ, ಅವರು ಎಷ್ಟೇ ಶಕ್ತಿಶಾಲಿಗಳಾಗಿದ್ದರೂ ಕೂಡ ಕೊನೆಗೆ ಅಮೆರಿಕದ ದೊಡ್ಡ ದೊಡ್ಡ ಡಿಫೆನ್ಸ್ ಮತ್ತು ಟೆಕ್ನಾಲಜಿ ಕಂಪನಿಗಳ ಲಾಭಕ್ಕಾಗಿ ತನ್ನ ನಿರ್ಧಾರಗಳನ್ನು ಚೇಂಜ್ ಮಾಡಲೇಬೇಕಾಗುತ್ತೆ. ಸದ್ಯಕ್ಕೆ ಇರೋ ನಮ್ಮ ಡೊನಾಲ್ಡ್ ಟ್ರಂಪ್ ಮಹಾಶಯ ಕೂಡ ಅಷ್ಟೇ. ತನ್ನ ಪರ್ಸನಲ್ ಈಗೋ ಹರ್ಟ್ ಆಗಿರೋ ಕಾರಣಕ್ಕೆ ಸ್ವಲ್ಪ ದಿನ ಫೇಕ್ ನ್ಯೂಸ್ಗಳನ್ನು ಸರ್ಕ್ಯುಲೇಟ್ ಮಾಡಿ ಖುಷಿ ಪಡಬೇಕೇ ವಿನಃ ನಮ್ಮ ಭಾರತವನ್ನು ಷರತ್ತುಗಳ ಆಧಾರದ ಮೇಲೆ ಒಪ್ಪಿಸೋದು ಸದ್ಯಕ್ಕೆ ಅಸಾಧ್ಯದ ಮಾತು ಬಿಡಿ. ಹೌದು ಸ್ನೇಹಿತರೆ, ನೀವು ಬೇಕಿದ್ರೆ ನನ್ನ ಈ ಮಾತುಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಡೊನಾಲ್ಡ್ ಟ್ರಂಪ್ ಹೇಳಿದ ಹಾಗೆ ಭಾರತದ ಮೇಲೆ ತಾನು ಮುಂದಿನ ವಾರವೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನು ಜಾರಿ ಮಾಡೋದಿಲ್ಲ. ಒಂದು ವೇಳೆ ಮಾಡಿದರೂ ಕೂಡ ಒಂದು ತಿಂಗಳ ಒಳಗೆ ಅಮೆರಿಕ ದೇಶವೇ ಭಾರತದ ಜೊತೆಗೆ ನೇರ ಮಾತುಕತೆಗೆ ಬರುತ್ತೆ. ಈ ಮಾತುಕತೆಗಳಲ್ಲಿ ಎಫ್ ತರ್ಟಿ ಫೈವ್ ವಿಮಾನದ ಖರೀದಿಯ ಬದಲಾಗಿ ನಾವು ನಮ್ಮ ಟ್ಯಾರಿಫ್ ನೀತಿಗಳನ್ನು ಹಿಂದಕ್ಕೆ ಪಡೆಯೋದಾಗಿ ಭಾರತಕ್ಕೆ ಅಮೆರಿಕ ಆಫರ್ ಒಂದನ್ನು ನೀಡುತ್ತೆ. ಹೌದು ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಅವರ ಉದ್ದೇಶ ಇದ್ದಿದ್ದು ಕೂಡ ಹಾಗೇನೆ. ಭಾರತದ ಜೊತೆ ಡೀಲ್ ಆಗಬೇಕು, ಆದರೆ ಭಾರತ ತನ್ನ ಟ್ಯಾರಿಫ್ ಘೋಷಣೆಗಳಿಗೆ ಹೆದರಿ ನಮ್ಮ ಕಾಲಬುಡಕ್ಕೆ ಓಡಿ ಬಂದು ನಾವು ಹೇಳಿದ್ದಕ್ಕೆಲ್ಲ ಒಪ್ಕೊಂಡು ಡೀಲ್ ಸೈನ್ ಮಾಡಬೇಕು ಅನ್ನೋದು. ಆದರೆ ಅವ್ರದ್ದೇ ಆಟ ಈಗ ಅವರಿಗೇನೆ ಉಲ್ಟ ಹೊಡಿತಾ ಇದೆ. ಏನೇ ಆಗಲಿ, ನಮ್ಮ ಭಾರತ ತೆಗೆದುಕೊಂಡಿರೋ ನಿರ್ಧಾರಗಳು ಸರಿಯಾಗಿಯೇ ಇವೆ. ಈ ವಿಷಯದಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ದಿನಕ್ಕೊಂದು ಕಡೆ ಪಲ್ಟಿ ಹೊಡಿತಾ ಇರೋ ಈ ಡೊನಾಲ್ಡ್ ಟ್ರಂಪ್ ಮಹಾಶಯನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.